ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೋಹಿಣಿನ ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡಿಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ರೋಹಿಣಿ ಸ್ಟೇಷನ್ ಒಳಗೆ ಬಂದಿದ್ದ ತಕ್ಷಣನೇ ನನ್ನನ್ನೇ ಸಿಕ್ಕಾಕ್ಸ್ಬಿಟ್ಟ ಅಂತ ಕಾಗೆ ಸುಮ್ಮನ ಬೈಕೋತಿರ್ತಾಳೆ. ಸರ್, ರೋಹಿಣಿ ಅನ್ನೋರ್ನ ಕರ್ಕೊಂಡು ಬಂದಿದ್ದೀವಿ ಅಂತ ಇನ್ಸ್ಪೆಕ್ಟ್ರಿಗೆ ಕಾನ್ಸ್ಟೇಬಲ್ ಹೋಗಿ ಹೇಳ್ತಾರೆ. ಏನಮ್ಮ, ನೀನೇನು ದೊಡ್ಡ ಗ್ಯಾಂಗ್ ಲೀಡ್ರ ಅಂತ ಕೇಳ್ತಾರೆ ಇನ್ಸ್ಪೆಕ್ಟ್ರು. ಸರ್, ಆ ಥರ ಎಲ್ಲ ಏನೂ ಇಲ್ಲ ಸರ್ ಅಂತಾಳೆ ರೋಹಿಣಿ. ಮತ್ತೆ ಒಂದು ದೊಡ್ಡ ಕುಟುಂಬನೇ ಒಡ್ಸಿದೆಯಲ್ಲ ಅಂತಾರೆ. ಒಂದೊಳ್ಳೆ ಮನೆತನದ ಹೆಣ್ಮಗಳು ಮಾಡೋ ಕೆಲಸನ ಇದು ಅಂತಾರೆ ಇನ್ಸ್ಪೆಕ್ಟ್ರು. ಇಲ್ಲ ಸರ್, ನಾನೇನೂ ಮಾಡಿಲ್ಲ ಅಂತ ಹೇಳುವಾಗ ನೀನೇನು ಮಾತಾಡಬೇಡಮ್ಮ, ಅವನೇ ಎಲ್ಲನೂ ಹೇಳಿದಾನೆ. ಆ ಮದನ್ನ ಫೋನ್ ಮಾಡಿ ನಾವೆಲ್ಲನೂ ವಿಚಾರಿಸಿದೀವಿ, ಇವನೇ ಅಂದರೆ ಈ ಕಾಗೆ ಸುಬ್ಬನೇ ಒಡ್ಸಿರೋದು ಅಂತ ನಮಗೆ ಚೆನ್ನಾಗಿ ಗೊತ್ತಾಯ್ತು ಅಂತಾರೆ. ಇವನಿಗೆ ಚೆನ್ನಾಗಿ ಒದ್ದು ವಿಚಾರಿಸಿದಾಗ ಇವನೇ ಹೇಳಿದ್ದು ನೀವು ಹೊಡಿಯೋಕೆ ಹೇಳಿದ್ರಿ ಅಂತ. ಹಾಗಂತ ಇನ್ಸ್ಪೆಕ್ಟರ್ ಹೇಳ್ತಿರೋವಾಗ ಅಲ್ಲೇ ಇದ್ದಂಥ ಸೂರ್ಯ, ಪಾರ್ಲರಮ್ಮ ನಿಮ್ಮನ್ನ ಏನೇನೋ ಅಂದ್ಕೊಂಡಿದ್ದೆ, ನೀವು ಭಯಂಕರವಾದ ಡಾನೇ ಇದ್ದೀರಾ ಅಂತಾನೆ. ಆಗ ಇನ್ಸ್ಪೆಕ್ಟ್ರು, ಏಯ್ ನೀನು ಸುಮ್ಮನಿರಯ್ಯ ಅಂತ ಹೇಳ್ತಾರೆ. ಸರ್, ನಾನು ಯಾರನ್ನೂ ಹೊಡಿಯೋಕೆ ಹೇಳಲೇ ಇಲ್ಲ ಅಂತಾಳೆ ರೋಹಿಣಿ. ಇವ್ನು ನಿಮಗೆ ಚೆನ್ನಾಗಿ ಗೊತ್ತಲ್ವಾ ಅಂತ ಇನ್ಸ್ಪೆಕ್ಟ್ರು ಕೇಳುವಾಗ ಗೊತ್ತಿದೆ ಸರ್ ಅಂತಾಳೆ ರೋಹಿಣಿ. ಇವನೇ ಒಬ್ಬ ಅಕ್ಯೂಸ್ಟು, ಪಿಕ್ ಪ್ಯಾಕೆಟ್ ಮಾಡ್ಕೊಂಡಿದ್ದವನು, ಈಗ ಫೈನಾನ್ಸ್ ಕಂಪ್ನಿ ನಡೆಸ್ತಿದ್ದೀನಿ ಅಂತ ಕಳ್ತನ ಮಾಡ್ತಾ ಬಡ್ಡಿ ಕೊಟ್ಕೊಂಡಿದ್ದಾನೆ. ಇವನ್ ಜೊತೆ ಇರೋ ನಿಮ್ಮನ್ನ ಒಳ್ಳೆಯವರು ಅಂತ ಹೇಗೆ ನಂಬೋದು ಅಂತಾರೆ. ಅಯ್ಯೋ ಸರ್, ನಾನು ಅವನ ಹತ್ರ ಬಡ್ಡಿಗೆ ದುಡ್ಡು ತಗೊಂಡಿದ್ದೆ ಅಷ್ಟೇ, ಅದನ್ನು ಬಿಟ್ಟರೆ ನನಗೂ ಅವ್ರಿಗೂ ಯಾವ ಸಂಬಂಧನೂ ಇಲ್ಲ ಅಂತಾಳೆ ರೋಹಿಣಿ. ಅಲ್ಲಮ್ಮ, ನೀನು ದುಡ್ಡು ತಗೊಂಡಿದ್ರೆ ಬಡ್ಡಿ ಕಟ್ಟುವಷ್ಟರಲ್ಲಿ ಮಾತ್ರ ಇಟ್ಕೋಬೇಕಾಗಿತ್ತು, ಅದನ್ನು ಬಿಟ್ಟು ಕೂಲಿ ಮಾಡೋರ್ ಥರ ಇವನಿಗೆ ಹೊಡಿಯೋಕೆ ಹೇಳಿದೆಯಲ್ಲ, ಆ ಮನೇಲಿ ಎಲ್ಲರೂ ಸೀರಿಯಸ್ ಆಗಿದ್ದಾರೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ರೋಹಿಣಿ, ಅಯ್ಯೋ ಸರ್, ನಮ್ಮ ಅತ್ತೆ ಹತ್ರ ದುಡ್ಡು ಕೇಳ್ತಿದ್ರು ಆ ಫ್ಯಾಮಿಲಿಯವರು, ಮನೆಗೆ ಬಂದು ಎದುರಿಸ್ಬಿಟ್ಟು ಹೋಗಿದ್ರು, ಮದನ್ ಮನೆಯವ್ರ ಹತ್ರ ಮಾತಾಡಿ ಕಾಂಪ್ರಮೈಸ್ ಮಾಡಿ ಅಂತ ನಾನು ಇವ್ರ ಜೊತೆ ಹೇಳಿದ್ದೆ, ಅದನ್ನು ಬಿಟ್ಟರೆ ನಾನು ಹೊಡೆಯೋಕ್ಕೆಲ್ಲ ಹೇಳಿಲ್ಲ ಸರ್ ಅಂತಾಳೆ ರೋಹಿಣಿ. ಅಷ್ಟರಲ್ಲಿ ಮನೋಜ್ ಅಲ್ಲಿಗೆ ಬಂದಿರ್ತಾನೆ. ಹೌದು ಸರ್, ಅವಳು ಯಾರಿಗೂ ಹೊಡೆಯೋಕೆ ಹೇಳಲಿಲ್ಲ ಅಂತ ಹೇಳ್ತಾನೆ. ನೀನ್ಯಾರಯ್ಯ ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ನಾನು ರೋಹಿಣಿ ಹಸ್ಬೆಂಡ್ ಸರ್ ಅಂತಾನೆ ಮನೋಜ. ಹಾಗಾದ್ರೆ ನೀನು ಇವ್ರ ಜೊತೆ ಸೇರ್ಕೊಂಡಿದೀಯಾ ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಅಯ್ಯಯ್ಯೋ ಇಲ್ಲ ಸರ್, ನಾನೊಬ್ಬ ಬಿಸ್ನೆಸ್ ಮ್ಯಾನು ಅಂತಾನೆ ಮನೋಜ. ಏನು ಬಿಸ್ನೆಸ್ ಮಾಡ್ತಿದ್ದೀರಾ ಅಂತ ಇನ್ಸ್ಪೆಕ್ಟರ್ ಕೇಳ್ತಿರೋವಾಗ ಪಾತ್ರೆಗಳನ್ನ ಅಂಗಡಿ ಇಟ್ಕೊಂಡಿದ್ದಾನೆ ಅಂತಾನೆ ಸೂರ್ಯ. ಆಗ ಮನೋಜ, ಏಯ್ ಸುಮ್ಮನೆ ಇರೋ ಸರ್, ಹೋಮ್ ಅಪ್ಲಯನ್ಸಸ್ ಶೋರೂಮ್ ಇಟ್ಕೊಂಡಿದ್ದೀನಿ ಸರ್, ನಾವ್ಯಾರಿಗೂ ಹೊಡಿಯೋಕ್ಕೆ ಬಡಿಯೋಕ್ಕೆ ಹೇಳಲ್ಲ, ಆ್ಯಕ್ಚುಲಿ ನಮ್ಗೆ ಈ ಥರದ ವ್ಯಕ್ತಿಗಳ ಪರಿಚಯನೇ ಇಲ್ಲ ಸರ್ ಅಂತಾನೆ. ಅಯ್ಯೋ ಸರ್, ಅವನಿಗಿದೆಲ್ಲ ಗೊತ್ತಿಲ್ಲ ಬಿಡಿ, ಅವ್ನು ಯಾವಾಗಲೂ ಭಯ ಪಟ್ಕೊಂಡಿರ್ತಾನೆ ಅಂತಾನೆ ಸೂರ್ಯ. ನೀನು ಸ್ವಲ್ಪ ಸುಮ್ಮನಿರೆಯ, ಹೋಗಯ್ಯ ಆ ಕಡೆಗೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ ಸೂರ್ಯನ್ಗೆ. ಸರ್, ನಾವು ಆ ಥರದ ಕೆಲಸನೆಲ್ಲ ಮಾಡೋರಲ್ಲ ಸರ್, ರೋಹಿಣಿ ಕೂಡ ನನಗೆ ಹೇಳ್ದೆ ಯಾವ ಕೆಲಸನೂ ಮಾಡಲ್ಲ ಸರ್, ಆ್ಯಕ್ಚುಲಿ ನಾನು ವೆಲ್ ಎಜುಕೇಟೆಡ್ ಪರ್ಸನ್ ಸರ್, ನಾನು ಎಷ್ಟೊಂದು ಡಿಗ್ರಿ ಮಾಡಿದ್ದೀನಿ, ನೀವೇ ನೋಡಿ ಸರ್ ಅಂತೇಳಿ ತನ್ನ ಜೇಬಲ್ಲಿದ್ದ ಕಾರ್ಡ್ನ ಇನ್ಸ್ಪೆಕ್ಟ್ರ್ ಕೈಗೆ ಕೊಡ್ತಾನೆ. ಇನ್ಸ್ಪೆಕ್ಟ್ರು ಕಾರ್ಡ್ ನೋಡಿಬಿಟ್ಟು, ಏನಯ್ಯ ಓದ್ದರೆಲ್ಲ ತಪ್ಪು ಮಾಡಲ್ಲ ಅಂದ್ಕೊಂಡಿದೀಯಾ, ಕ್ರೈಮ್ ಮಾಡಿರೋದ್ರಲ್ಲಿ ಓದಿರೋರೇ ಜಾಸ್ತಿ ಜನ ಇದ್ದಾರೆ, ಅದರಲ್ಲೂ ಬಿಸ್ನೆಸ್ ಮಾಡೋರೇ ಕ್ರೈಮ್ ಮಾಡೋದು ಅಂತಾರೆ. ಸರ್, ನಾನು ಆ ಥರ ಎಲ್ಲ ಮಾಡೋನಲ್ಲ ಸರ್, ನನ್ನ ಮೇಲೆ ಒಂದು ಕ್ರೈಮ್ ಸಹ ಬಂದಿಲ್ಲ ಅಂತಾನೆ. ಅಲ್ಲಮ್ಮ, ಕುಟುಂಬಗಳಲ್ಲಿ ಸಮಸ್ಯೆ ಆದಾಗ ಮಾತಾಡಿ ಬಗೆಹರಿಸ್ಕೋಬೇಕು, ಅವರು ದುಡ್ಡು ಕೇಳ್ತಿದ್ದಾರೆ ಎದುರಿಸ್ತಿದ್ದಾರೆ ಅನ್ನೋವಾಗ ಪೊಲೀಸ್ಗೆ ಕಂಪ್ಲೇಂಟ್ ಕೊಡಬೇಕು. ನಾವೆಲ್ಲ ಏನಕ್ಕಿರೋದು? ಅದನ್ನೆಲ್ಲ ಬಿಟ್ಟು ನೀನು ರೌಡಿಗಳ ಕೈಲಿ ಓಡಿಸೋದಲ್ಲ. ಇದಕ್ಕೂ ಮುಂಚೆ ನೀನು ಇನ್ನೂ ಎಷ್ಟು ಕ್ರಿಮಿನಲ್ ಕೆಲಸಗಳನ್ನ ಮಾಡಿಸಿದೀಯಾ ಅಂತಾರೆ. ಇನ್ಸ್ಪೆಕ್ಟರ್ ಅಂದಿದ ತಕ್ಷಣನೇ ರೋಹಿಣಿಗೆ ಶಾಕ್ ಆಗುತ್ತೆ. ಅಯ್ಯಯ್ಯೋ ಇಲ್ಲ ಸರ್, ಆ ಥರದವಳಲ್ಲ ಸರ್ ನಾನು. ನಾನು ಪಾರ್ಲರಲ್ಲಿ ಕೆಲಸ ಮಾಡ್ತೀನಿ. ನಾನು ಬ್ರೈಡಲ್ ಮೇಕಪ್ಗೆ ಆರ್ಡರೆಲ್ಲ ತಗೋತೀನಿ ಸರ್. ಅದರಿಂದಾಗಿ ನನಗೆ ತುಂಬ ಜನದ ಕಾಂಟ್ಯಾಕ್ಟ್ ಇದೆ ಅಂತಾಳೆ. ಅದೇ ರೀತಿನೇ ಈ ಕಾಗೆ ಸುಬ್ಬನು ನನಗೆ ಗೊತ್ತಿರೋನು ಅಂತಾಳೆ. ಹಾಗಾದರೆ ಇವನಿಗೂ ಕೂಡ ಮೇಕಪ್ ಮಾಡ್ತೀರಾ ಅಂತಂಗೆ ಆಯಿತು ಅಂತಾರೆ ಇನ್ಸ್ಪೆಕ್ಟ್ರು. ಹೌದು ಸರ್, ಇವ್ನ ಕೂದಲು ನೋಡಿ ಸರ್ ಎಷ್ಟು ಬಿಟ್ಕೊಂಡಿದ್ದಾನೆ, ಇವನಿಗೂ ಮೇಕಪ್ ಮಾಡಲೇಬೇಕು ಅಂತಾನೆ ಸೂರ್ಯ. ರೀ ನೀವು ಸ್ವಲ್ಪ ಸುಮ್ಮನೆ ಇರಬಾರ್ದಾ ಅಂತಾಳೆ ಮೀನಾ. ಸರ್ ನನ್ನ ಕೆಲಸಕ್ಕೋಸ್ಕರ ಅವನ ಹತ್ರ ಸಾಲ ಮಾಡಿದ್ದೆ ಸರ್, ಅಷ್ಟೇ ಸರ್ ಅಂತಾಳೆ. ಅದಕ್ಕೆ ಅಂತ ಅವನನ್ನ ಇದಕ್ಕೆಲ್ಲ ಯೂಸ್ ಮಾಡ್ಕೊಂಡ್ರಾ? ಇಷ್ಟೊತ್ತಾಗಲೇ ನೀವು ಒಳಗಿರ್ಬೇಕಾಗಿತ್ತು. ಆ ಹುಡುಗಿ ಪಾಪ ಗಂಡನ ಕಾಪಾಡೋಕ್ಕೋಸ್ಕರ ಎಷ್ಟೊಂದೆಲ್ಲ ಓಡಾಡ್ತಿದ್ದಾಳೆ. ನೀನು ನೋಡಿದ್ರೆ ಒಂದು ಕುಟುಂಬದವ್ರನ್ನೇ ಓಡಿಸಿದೀಯಲ್ಲಮ್ಮ, ಎಂಥ ಹೆಣ್ಣಮ್ಮ ನೀನು ಅಂತ ಇನ್ಸ್ಪೆಕ್ಟ್ರು ಬೈತಾರೆ ರೋಹಿಣಿಗೆ. ಅಯ್ಯೋ ಸರ್, ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ಕಾಂಪ್ರಮೈಸ್ ಮಾಡಿಸು ಅಂತಾನೆ ನಾನು ಕಾಗಿ ಸುಬ್ಬನ ಹತ್ರ ಕೇಳಿದ್ದು ಅಂತಾಳೆ. ಇವನು ಈ ಥರ ಎಲ್ಲ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಸರ್ ಅಂತಾಳೆ ರೋಹಿಣಿ. ಅದೇನಾದರೂ ಆಗಿರಲಿ, ಅವ್ರ ಮನೆಗೆ ಇವ್ರನ್ನ ಕಳಿಸಿದ್ದು ನೀನೇ ತಾನೇ. ತಪ್ಪು ಮಾಡೋಕ್ಕೆ ಪ್ರಚೋದನೆ ಮಾಡ್ತಾರಲ್ಲ ಅವರೇ ಮೊದಲೇ ಅಕ್ಯೂಸ್ಟು, ನಿನ್ನನ್ನು ಅರೆಸ್ಟ್ ಮಾಡಿ ಒಳಗಾಕಬೇಕು ಅಂತಾರೆ ಇನ್ಸ್ಪೆಕ್ಟ್ರು. ಹಾಸ್ಪಿಟಲ್ನಲ್ಲಿರೋರ್ಗೆ ಏನಾದರೂ ಆಗಲಿ, ಆಗ ಮರ್ಡರ್ ಕೇಸ್ ಮೇಲೆ ನೀನು ಶಾಶ್ವತವಾಗಿ ಜೈಲು ಸೇರ್ಕೋತೀಯ ಅಂತಾರೆ. ರೋಹಿಣಿ ಶಾಕ್ ಆಗ್ತಾಳೆ. ಕಾನ್ಸ್ಟೇಬಲ್ FIR ಅಲ್ಲಿ ಇವ್ರ ಹೆಸರನ್ನು ಸೇರಿಸ್ಬಿಡಿ ಅಂತ ಹೇಳ್ತಾರೆ ಇನ್ಸ್ಪೆಕ್ಟ್ರು. ಅಯ್ಯಯ್ಯೋ ಬೇಡ ಸರ್, ನಾನು ಅಂಥದ್ದೇನು ಮಾಡಿಲ್ಲ ಸರ್, ಸರ್ ಪ್ಲೀಸ್ ಸರ್ ಅಂತ ರೋಹಿಣಿ ಕೇಳ್ಕೊತಿರ್ತಾಳೆ. ಸರ್ ಅವಳಿಗೇನು ಗೊತ್ತಿಲ್ಲ ಸರ್, ದಯವಿಟ್ಟು ಬಿಟ್ಬಿಡಿ ಸರ್ ಅಂತ ಮನೋಜ್ ಕೇಳ್ಕೊತಿರ್ತಾನೆ. ಯೋ ಸುಮ್ಮನೆ ಇರಯ್ಯ, ಹೀಗೆ ಆಡ್ತಿದ್ರೆ ನಿನ್ನ ಹೆಸರನ್ನು ಈ ಕೇಸಲ್ಲಿ ಸೇರ್ಸೋಕೆ ಹೇಳ್ತೀನಿ ಅಂತಾರೆ ಇನ್ಸ್ಪೆಕ್ಟ್ರು. ಸರ್ ಸರ್ ಕೇಸೆಲ್ಲ ಹಾಕ್ಬೇಡಿ ಸರ್, ನನಗೆ ತುಂಬ ಅವಮಾನ ಆಗುತ್ತೆ, ನನ್ನ ಬಿಸ್ನೆಸ್ಗೆ ತೊಂದರೆ ಆಗ್ಬಿಡುತ್ತೆ ಸರ್ ಅಂತ ಮನೋಜ್ ಕೇಳ್ಕೊತಿರುವಾಗ ಸೂರ್ಯ ನೋಡಿದ್ಯಾ ಮೀನಾ, ಈಗಲೂ ಕೂಡ ಈ ಪೆಂಗ್ಯ ಬಿಸ್ನೆಸ್ ಹಾಳಾಗುತ್ತೆ ಅಂತ ಯೋಚನೆ ಮಾಡ್ತಿದ್ದಾನೆ ಅಂತಾನೆ. ಯೋ ಅದನ್ನೆಲ್ಲ ಕ್ರೈಮ್ ಮಾಡೋಕೆ ಮುಂಚೆ ಯೋಚನೆ ಮಾಡಬೇಕಾಗಿತ್ತು. ನಿನ್ನ ಹೆಂಡ್ತಿ ಒಂದು ಕುಟುಂಬದವ್ರನ್ನೇ ಹೊಡಿಯೋಕ್ಕೆ ರೌಡಿಗಳನ್ನ ಕಳಿಸಿದಾಳೆ, ಈ ಥರ ಎಲ್ಲ ಮಾಡಬಾರ್ದು ಅಂತ ಅಡ್ವೈಸ್ ಮಾಡಬಾರ್ದಾ ಇನ್ಸ್ಪೆಕ್ಟರ್ ಆಗಂತಿರುವಾಗ ಮನೋಜ್ ಸರ್ ನನಗೆ ಮೊದಲೇ ಗೊತ್ತಿದ್ರೆ ನಾನು ತಡಿತಾ ಇದ್ದೆ ಅಂತ ಮನೋಜ್ ಹೇಳ್ತಿರುವಾಗ ರೋಹಿಣಿ ಮನೋಜ್ನ ದುರ್ಗುಟ್ಕೊಂಡು ನೋಡ್ತಿರ್ತಾಳೆ. ಅದು ಅವಳು ಯಾರನ್ನು ಹೊಡೆಯೋಕೆ ಹೇಳಲೇ ಇಲ್ವಲ್ಲ ಸರ್ ಅಂತಾನೆ ಮತ್ತೆ. ವೈಫೇ ಅವ್ರಿಗೆ ಹೊಡೆಯೋಕೆ ಹೇಳಿದ್ದು ಅಂತ ಹೇಳಿಕೆ ಕೊಟ್ಟಾಗಿದೆ, ಈಗ FIR ಹಾಕಿದ್ರೆ ಮುಗೀತು ಅಂತ ಹೇಳ್ತಾರೆ ಇನ್ಸ್ಪೆಕ್ಟ್ರು. ನಟರಾಜನ್ ಬೇಗ FIR ಹಾಕಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಿರುವಾಗ ಸರಿ ಸರ್ ಅಂತಾರೆ. ಸರ್ ಸರ್ ಪ್ಲೀಸ್ ಸರ್, ನಿಮ್ಮನ್ನ ಕೈ ಮುಗಿದು ಕೇಳ್ಕೊತಿದ್ದೀನಿ ಸರ್, ಆ ರೀತಿ ಎಲ್ಲ ಮಾತಾಡಬೇಡಿ ಸರ್, ಬಿಟ್ಬಿಡಿ ಸರ್ ಅಂತ ರೋಹಿಣಿ ಕೇಳ್ಕೊತಿರ್ತಾಳೆ. ನಾನೇನು ಅಂಥದ್ದು ಮಾಡಿಲ್ಲ ಸರ್, ಗೊತ್ತಿಲ್ಲದೇ ಅವನ ಹತ್ರ ಹೆಲ್ಪ್ ಕೇಳಿದೆ ಅಷ್ಟೇ ಸರ್ ಅಂತಾಳೆ. ಪ್ಲೀಸ್ ಸರ್ ನಾನು ಬಿಟ್ಬಿಡಿ ಸರ್ ಅಂತ ರೋಹಿಣಿ ಬೇಡ್ಕೋತಾ ಇರ್ತಾಳೆ. ಆಗ ಮೀನಾ, ಏನ್ರಿ ರೋಹಿಣಿನ ನೋಡಿದ್ರೆ ಪಾಪ ಅನ್ನಿಸ್ತಿದೆ ಅಂತಾಳೆ. ಮೀನಾ ಎಂಥ ಕೆಲಸ ಮಾಡಿದ್ದಾರೆ ಈ ಪಾರ್ಲರಮ್ಮ ಅಂಥವ್ರನ್ನ ಪಾಪ ಅಂತಿದ್ಯಾ? ನನ್ನನ್ನು ಅರೆಸ್ಟ್ ಮಾಡ್ತಿರ್ಬೇಕಾದ್ರೆ ಈ ಅಮ್ಮ ಸೈಲೆಂಟಾಗಿ ತಾನೇ ಇದ್ದಿದ್ದು ಅಂತಾನೆ ಸೂರ್ಯ. ಅದೆಲ್ಲ ಅವ್ರು ಮಾಡಿದ ತಪ್ಪೇನೇ ರೀ, ಇವ್ರೇನಾದರೂ ಅರೆಸ್ಟ್ ಆದರೆ ನಮ್ಮನೆಯವ್ರಿಗೆ ತಾನೇ ಅವಮಾನ ಆಗೋದು, ಅವನ ಮನಸ್ಸಿಗೆ ತುಂಬ ಕಷ್ಟ ಆಗುತ್ತೆ, ಅವ್ರು ಹೇಗೆ ತಾನೇ ತಡ್ಕೋತಾರೆ ಅಂತಾಳೆ ಮೀನಾ. ನೀನು ಹೇಳ್ತಿರೋದು ಸರಿನೇ ಮೀನಾ, ಪಾಪ ನಮ್ಮಪ್ಪ ಅಂತಾನೆ ಸೂರ್ಯ. ಹಾಗನ್ಬಿಟ್ಟು ಸೂರ್ಯ ಇನ್ಸ್ಪೆಕ್ಟರ್ ಹತ್ರ ಹೋಗಿ, ಸರ್ ಸರ್ ಇವರು ನಮ್ಮ ಅಣ್ಣನ ವೈಫ್ ಸರ್ ಅಂತಾನೆ. ಅದೆಲ್ಲ ನಮಗೂ ಗೊತ್ತಿದೆ ಅಂತಾರೆ ಇನ್ಸ್ಪೆಕ್ಟ್ರು.
ಹಾಗಲ್ಲ ಸರ್, ಏನೋ ಅವ್ರ ಹತ್ರ ಗೊತ್ತಿಲ್ಲದೇನೆ ಹೆಲ್ಪ್ ಕೇಳೋಕೆ ಹೋಗಿದ್ದಾರೆ, ನೋಡಿದ್ರೆ ಇಂಥ ಕೆಲಸ ಮಾಡಿಬಿಟ್ಟಿದ್ದಾನೆ. ಇನ್ಮೇಲೆ ಯಾರಿಗೂ ಹೊಡಿಯೋಕೆ ಕೇಳಲ್ಲ ಸರ್. ಅದೊಂದೇ ಅಲ್ಲ ಸರ್, ಇವ್ರನ್ನೇನಾದರೂ ಅರೆಸ್ಟ್ ಮಾಡಿದ್ರೆ ನಮ್ಮ ಕುಟುಂಬಕ್ಕೆ ತಾನೇ ಸರ್ ಅವಮಾನ. ಅಪ್ಪ ಇದನ್ನೆಲ್ಲ ತಡ್ಕೊಡಲ್ಲ ಸರ್, ಅವರು ಒಳ್ಳೆ ಮನ್ಸ ಸರ್ ಅಂತಾನೆ. ಅದಕ್ಕೆ ನಾನೇನೇ ಮಾಡಲಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅದಕ್ಕೆ ಇವರನ್ನ ಅರೆಸ್ಟ್ ಮಾಡಬೇಡಿ ಸರ್, ಮನೆಗೆ ನುಗ್ಗಿ ಹೊಡಿಯೋಕೆ ಕೇಳಿದ್ದು ಅವನೇ ತಾನೇ. ಆ ಕಾಗೆ ಸುಬ್ಬನ್ಗೆ ಅವನ ಹುಡುಗರಿಗೆಲ್ಲ ಸೇರಿಸಿ ಕೇಸ್ ಹಾಕ್ಬಿಡಿ ಸರ್. ಸೂರ್ಯ ಹಾಗಂತಿರುವಾಗ ಈ ಅಮ್ಮ ಹೇಳಿನೇ ತಾನೇ ಅವನು ಹೊಡೆಯಕ್ಕೆ ಹೋಗಿದ್ದು, ಮೇಲೆ ಇವಳನ್ನು ಸೇರಿಸೇ ಕೇಸ್ ಹಾಕಬೇಕು. ಕೋರ್ಟ್ಗೇನಾದರೂ ಈ ಕೇಸ್ ಹೋದರೆ ಈ ಅಮ್ಮ ಹೇಳಿದ್ಮೇಲೆ ನಾವು ಹೊಡೆದಿದ್ದು ಅಂತ ಅವನು ಹೇಳಿಕೆ ಕೊಡ್ತಾನೆ. ಆಮೇಲೆ ಕೋರ್ಟಲ್ಲಿ ನನ್ನೇನೆ ತಾನೇ ಕೇಳೋದು. ಇನ್ಸ್ಪೆಕ್ಟರ್ ಹಾಗಂತಿರುವಾಗ ಸೂರ್ಯ ಸಮಾಧಾನ ಮಾಡಿಬಿಟ್ಪ ಅಂತ ಹೇಳಿದ್ರೆ ಇವನು ಕೂರಿಸಿ ಎಲ್ರೂ ಸಮಾಧಾನ ಮಾಡೋದು ಬಿಟ್ಟು ಎಲ್ರಿಗೂ ಒಡ್ಸಿದ್ದಾನೆ. ಇದರಲ್ಲಿ ನಮ್ಮ ತಪ್ಪೇನಿದೆ ಸರ್, ಅವ್ನು ಮೊದಲೇ ರೌಡಿ, ದುಡ್ಡು ಕೊಟ್ರೆ ಏನು ಬೇಕಾದರೂ ಮಾಡ್ತಾನೆ ಸರ್. ಸೂರ್ಯ ಹಾಗಂತಿರುವಾಗ Manoj, sorry sir, please sir, ನನ್ನ ವೈಫ್ನ ಬಿಟ್ಬಿಡಿ ಸರ್ ಅಂತಿರ್ತಾನೆ. ಆಗ ಮೀನಾ, ಸರ್ ನಮ್ಮ ಮಾವ ಗೌರ್ಮೆಂಟ್ ಕೆಲಸದಲ್ಲಿದ್ದು ರಿಟೈರ್ಡ್ ಆದವರು ಸರ್, ತುಂಬ ಗೌರವಯುತವಾಗಿ ಬಾಳ್ವೆ ಮಾಡಿದವರು. ಕುಟುಂಬದಲ್ಲಿ ಈ ಥರ ಎಲ್ಲ ಆದರೆ ಅವ್ರಿಗೆ ತುಂಬ ಅವಮಾನ ಆಗುತ್ತೆ ಸರ್, ತುಂಬ ಕಷ್ಟಪಡ್ತಾರೆ, ಬಿಡಿ ಸರ್, ಪ್ಲೀಸ್ ಸರ್ ಅಂತಾಳೆ. ಏನಮ್ಮ ನೀವು ಹೇಳಿ ಕೇಳಿ ನೀವೇ ತಾನೇ ಸತ್ಯ ಕಂಡುಹಿಡ್ದಿದ್ದು, ಈಗ ನೀನೇ ಅವ್ರದಕ್ಕೆ ಕಾರಣ ಆದವ್ರನ್ನ ಬಿಟ್ಬಿಡು ಅಂತ ಹೇಳ್ತಿದೀಯಲ್ಲ ಅಂತಾರೆ ಇನ್ಸ್ಪೆಕ್ಟ್ರು. ಸರಿ ಇಲ್ಲಿ ಕೇಳಮ್ಮ, ಇನ್ಮೇಲೆ ಈ ಥರ ಎಲ್ಲ ಮಾಡಿಕೊಡ್ದು, ಇನ್ಮೇಲೆ ಈ ಥರ ಎಲ್ಲ ಮಾಡಲ್ಲ ಸರ್ ಅಂತಾಳೆ ರೋಹಿಣಿ. ನಾನು ಈಗಲೇ ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ಇಲ್ಲಿ ಸೈನ್ ಮಾಡಿಬಿಟ್ಟು ಹೋಗು, ಇನ್ಮೇಲೆ ಇಂಥ ರೌಡಿಗಳ ಸಹವಾಸ ಎಲ್ಲ ಮಾಡಬಾರ್ದು ನೀನು. ಸರಿ ಸರ್ ಅಂತಾಳೆ ರೋಹಿಣಿ. ಸೈನ್ ಮಾಡಿಬಿಟ್ಟು ಹೋಗು ಅಂತಾರೆ. ಈ ಕಡೆ ಸೂರ್ಯ, ಲೇ ಪೆಂಗ್ಯ, ನಿನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ವಾ ಅಂತ ಕೇಳ್ತಾನೆ. ಇಲ್ವೋ, ನನಗೆ ಸತ್ಯವಾಗ್ಲೂ ಗೊತ್ತಿರ್ಲಿಲ್ವೋ ಅಂತಾನೆ ಮನೋಜ. ನಿಮ್ಮಿಬ್ರು ಆಮೇಲೆ ನೋಡ್ಕೋತೀನಿ ಅಂತಾನೆ. ರೋಹಿಣಿ ಸರ್ ಸೈನ್ ಮಾಡಾಯ್ತು ಅಂತ ಹೇಳ್ತಾಳೆ. ಇದೇ ನಮ್ಮ ನಿನಗೆ ಕಡೆ ವಾರ್ನಿಂಗ್, ಇನ್ನೊಂದ್ಸರಿ ಈ ಥರದ ಕೇಸಲ್ಲಿ ಏನಾದರೂ ನೀನು ಬಂದರೆ ನಿನ್ನೆ ಹಿಡಿದು ಒಳಗಾಗ್ತೀವಿ, ಇನ್ಮೇಲೆ ಈ ಥರ ಎಲ್ಲ ನಡೆಯಲ್ಲ ಸರ್ ಅಂತಾಳೆ ರೋಹಿಣಿ. ನೀನು ಮಾಡಿರೋ ಕೆಲಸಕ್ಕೆ ಪಾಪ ನಾವು ಅವನನ್ನು ಅರೆಸ್ಟ್ ಮಾಡಿದ್ವಿ, ಹೆಂಡ್ತಿ ಅವನನ್ನು ಬಿಡಿಸೋಕ್ಕೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರೇನಾದರೂ ಹ್ಞೂ ಅಂದಿದ್ರೆ ನೀನು ಇಷ್ಟೊತ್ತಿಗಾಗಲೇ ಅರೆಸ್ಟ್ ಮಾಡಿ ಜೈಲೊಳಗಾಗ್ತಿದ್ವಿ. ಮೊದಲು ನೀನು ಅವ್ರ ಹತ್ರ ಸಾರಿ ಕೇಳಮ್ಮ ಹಾಗಂತ ಇನ್ಸ್ಪೆಕ್ಟರ್ ಹೇಳ್ತಿರೋವಾಗ ಸಾರಿ ಮೀನಾ ಅಂತ ರೋಹಿಣಿ ಕೇಳ್ತಾಳೆ. ಹೌದೌದು, ಮಾಡೋದೆಲ್ಲ ಮಾಡಿಬಿಟ್ಟು ಆಮೇಲೆ ಸಾರಿ ಪೂರಿ ಲಾರಿ ಅಂತ ಕೇಳೋದು ಅಂತಾನೆ ಸೂರ್ಯ. ಸರಿ ನೀವೆಲ್ಲರೂ ಹೋಗಿ ಇನ್ಮೇಲೆ ಅಂತ ಹೇಳ್ತಾರೆ ಇನ್ಸ್ಪೆಕ್ಟ್ರು. ಸೂರ್ಯ ಮೀನಾ ಎಲ್ಲರೂ ಹೋಗ್ತಿರ್ತಾರೆ. ಆಗ ಇನ್ಸ್ಪೆಕ್ಟ್ರು ಮತ್ತೆ ನೀನಿರಮ್ಮ ಅವ್ರು ಹೋಗ್ಲಿ ಅಂತ ಹೇಳ್ತಾರೆ. ರೋಹಿಣಿ ಶಾಕ್ ಆಗ್ತಾಳೆ. ಇನ್ನು ಪ್ರೊಸೀಜರ್ ಎಲ್ಲ ಮುಗ್ದೇ ಇಲ್ಲ, ಒಡ್ಸ್ಕೊಂಡಿರೋರು ಹಾಸ್ಪಿಟ್ಲಲ್ಲಿದ್ದಾರೆ, ಅವ್ರು ಹೇಗಿದ್ದಾರೆ ಅಂತ ಇನ್ನೂ ಡಾಕ್ಟರ್ ರಿಪೋರ್ಟ್ ಕೊಟ್ಟಿಲ್ಲ. ನೀನು ಇಲ್ಲಿಂದ ಹೋದ್ಮೇಲೆ ಒಡ್ಸ್ಕೊಂಡಿರೋರ್ಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು? ನಾನು ನಿನ್ನನ್ನು ಎಲ್ಲಿ ಅಂತ ಹುಡುಕ್ಲಿ, ತಪ್ಪಿಸ್ಕೊಂಡು ಹೋಗ್ಬಿಟ್ರೆ ಹಾಗಂತ ಇನ್ಸ್ಪೆಕ್ಟರ್ ಹೇಳ್ತಿರ್ತಾರೆ. ಸರ್ ಇನ್ನೂ ಕೇಸ್ ಮುಗ್ದಿಲ್ವಾ ಅಂತಾನೆ ಸೂರ್ಯ. ಕೇಸ್ ಮುಗ್ದಿದ್ರೆ ಪ್ರೊಸೀಜರ್ ಅನ್ನೋದು ಇನ್ನೂ ಇದೆ, ಅದನ್ನೆಲ್ಲ ನೋಡ್ಕೊಂಡೇ ಹೋಗ್ಬೇಕು, ಅಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ ಇನ್ಸ್ಪೆಕ್ಟ್ರು. ಲೇ ಮನೋಜ, ಏನಾದರೂ ಇದ್ರೆ ಫೋನ್ ಮಾಡು ಅಂತೇಳಿ ಸೂರ್ಯ ಮೀನಾ ಅಲ್ಲಿಂದ ಹೊರಡ್ತಾಳೆ. ಹಾಂ ಸರಿ ಅಂತೇಳಿ ಮನೋಜ್ ರೋಹಿಣಿ ಅಲ್ಲೇ ಉಳ್ಕೋತಾರೆ. ಇದನ್ನೆಲ್ಲ ಕಾಗೆ ಸುಬ್ಬ ಅವನ ಹುಡುಗರು ಎಲ್ಲರೂ ನೋಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.